ಮಾನಸಿಕ ಒತ್ತಡದ ಲಕ್ಷಣಗಳು. ಒಂದು, ಇತರರ ಮಾತನ್ನು ಸ್ವಲ್ಪವೂ ಕೇಳುವ ತಾಳ್ಮೆ ಇಲ್ಲದಿರುವುದು. ಎರಡು, ಅತಿಯಾದ ಪ್ರತಿಕ್ರಿಯೆ ಮತ್ತು ಸ್ವಂತ ಕಾರ್ಯಗಳನ್ನು ಮಾಡಲು ಅಸಮರ್ಥರಾಗುವುದು. ಮೂರು, ಅಸಹನೆ ಮತ್ತು ಕೋಪವನ್ನು ವಿಪರೀತವಾಗಿ ಎಲ್ಲರ ಮುಂದೆ ತೋರಿಸುವುದು. ನಾಲ್ಕು, ಅನಗತ್ಯವಾದ, ಅಸಂಬದ್ಧ ಮತ್ತು ವಿಪರೀತ ಕಾಳಜಿ, ಅವಸರ ಮತ್ತು ವೇಗದಿಂದ ಮಾತನಾಡುವುದು. ಐದು, ಅಸಹನೆ ಮತ್ತು ಕೋಪವನ್ನು ವಿಪರೀತವಾಗಿ ಎಲ್ಲರ ಮುಂದೆ ತೋರಿಸುವುದು. ಅನಗತ್ಯವಾದ, ಅಸಂಬದ್ಧ ಮತ್ತು ವಿಪರೀತ ಕಾಳಜಿ, ಅವಸರ ಮತ್ತು ವೇಗದಿಂದ ಮಾತನಾಡುವುದು. ಆರು, ದೀರ್ಘ ನಿದ್ದೆ ಮಾಡಲಾಗದ ಸ್ಥಿತಿ ಮತ್ತು ಅನೇಕ ಬಾರಿ ನಿದ್ದೆ ಭಂಗವಾಗುವಂತಹದು. ಏಳು, ಇನ್ನೊಬ್ಬರೊಡನೆ ಮಾತನಾಡುವಾಗ ಆಗಾಗ ತನ್ನದೇ ಆಲೋಚನೆ ಮತ್ತು ಚಿಂತೆಯಲ್ಲಿ ಮುಳುಗುವುದು. ಎಂಟು, ಒರಟಾಗಿ ಮತ್ತು ಅಸಂಬದ್ಧವಾಗಿ ಸಂಭಾಷಣೆಯಲ್ಲಿ ತೊಡಗುತ್ತಾ ಇನ್ನೊಬ್ಬರ ಮೇಲೆ ಪ್ರಭುತ್ವವನ್ನು ಸ್ಥಾಪಿಸಲು ಅನಾವಶ್ಯಕವಾಗಿ ಸದಾ ಪ್ರಯತ್ನಿಸುವುದು. ಒಂಬತ್ತು, ಪದೇ ಪದೇ ಕೈ ಬೆರಳುಗಳು, ಕಾಲು ಆಡಿಸುವುದು, ಹಲ್ಲು ಕಡಿಯುವುದು, ಮುಷ್ಟಿ ಬಿಗಿ ಹಿಡಿಯುವುದು. ಹತ್ತು, ಗಬಗಬನೆ ತಿನ್ನುವುದು, ಅತಿಯಾಗಿ ತಿನ್ನುವುದು ಅಥವಾ ಹಸಿವಿನ ಕೊರತೆಯಿಂದ ಬಹಳ ಕಮ್ಮಿ ತಿನ್ನುವುದು. ಹನ್ನೊಂದು, ಅಪ್ರಜ್ಞಾ ಮನಸ್ಸಿನ ಸಂಕೀರ್ಣಗಳ ಪರಿಣಾಮದಿಂದ ಮನಸ್ಸು ಅಶಾಂತಿಯಿಂದ ಚಡಪಡಿಸುವುದು. ಹನ್ನೆರಡು, ಅಸಿಡಿಟಿ ಮತ್ತು ತಲೆನೋವು. ಹದಿಮೂರು, ಇತರರ ಬಗ್ಗೆ ಅನಗತ್ಯವಾಗಿ ದೂರುವ ಹವ್ಯಾಸ ಬೆಳೆಯುವುದು. ತನ್ನ ದೌರ್ಬಲ್ಯಗಳನ್ನು ಗುರುತಿಸಿ ಸರಿಪಡಿಸಿಕೊಳ್ಳಲಾಗದ ಸ್ಥಿತಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ.